ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಶ್ರೀದೇವಿಯ ಪಾದತಾಡನ ಸುಖ ವರ್ಣನೆಯಿರುವ 86ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮೃಷಾ ಕೃತ್ವಾ ಗೋತ್ರ ಸ್ಖಲನನ್ಮಥ ವೈಲಕ್ಷ್ಯನಮಿತಂ ಲಲಾಟೆ ಭರ್ತಾರಂ ಚರಣಕಮಲೇ ತಾಡಯತಿ ತೇ ಚಿರಾದಂತಃಶಲ್ಯಂ ದಹನಕೃತಮುನ್ಮೂಲಿತವತ ತುಲಾಕೋಟಿಕ್ವಾಣೈಃ ಕಿಲಿಕಿಲಿತಮೀಶಾನರಿಪುಣಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತೇ ಚರಣಕಮಲೇ ಗೋತ್ರಸ್ಖಲನಂ ಮೃಷಾ ಕೃತ್ವ ಅಥ ವೈಲಕ್ಷ್ಯನಮಿತಂ ಭರ್ತಾರಂ ಲಲಾಟೆ ತಾಡಯತಿ ಸತಿ ದಹನಕೃತಂ ಚಿರಾದಂತಹ ಶಲ್ಯಂ ಉನ್ಮೀಲಿತವತ ಈಶಾನ ರಿಪುಣ ತುಲಾಕೋಟಿ ಕ್ವಾಣೈಹಿ ಕಿಲಿಕಿಲಿತಂ. ಹೇ ಭಗವತಿ, ಭಗವತಿಯೇ, ತೇ ಚರಣಕಮಲೆ ನಿನ್ನ ಚರಣಕಮಲವು ಗೋತ್ರಸ್ಖಲನಂ ಮೃಷಾ ಕೃತ್ವ ಅಥ ವೈಲಕ್ಷ್ಯನಮಿತಂ ಭರ್ತಾರಂ ಲಲಾಟೆ ತಾಡಯತಿ ಸತಿ. ಮತ್ತೊಬ್ಬ ಸ್ತ್ರೀಯ ಹೆಸರಿನಲ್ಲಿ ತಪ್ಪಿ ಕರೆದು ಖಿನ್ನನಾಗಿ ಅಪರಾಧವೆಂದು ನಮಸ್ಕಾರ ಮಾಡಿದ ಗಂಡನ ಹಣೆಯ ಮೇಲೆ ಒದೆತಿರಲಾಗಿ. ಇಲ್ಲಿ ಹಿಂದಿನ ಶ್ಲೋಕದಲ್ಲೇ ಬಂದಿತ್ತು, ಅಶೋಕ ವೃಕ್ಷ, ಆ ನಂದನವನದಲ್ಲಿದ್ದಂಥ ಒಂದು ಚಿನ್ನದ ಅಶೋಕ ವೃಕ್ಷ, ಅದಕ್ಕೆ ದೋಹದ ಕ್ರಿಯೆ ನೆಪದಲ್ಲಿ ತಾಯಿ ಪಾದತಾಡನ ಮಾಡ್ತಾಳೆ. ತನ್ನ ಕಾಲಿನಿಂದ ಒದೆದಾಗ ಈ ಅಶೋಕ ವೃಕ್ಷ ಸಚೇತನವಾಗಿ ಹೂ ಬಿಟ್ಟು ಬಿಡುತ್ತಂತೆ. ಅದನ್ನು ನೋಡಿ ಶಿವನಿಗೆ ಅಸೂಯೆಯಾಯ್ತು. ಅಚೇತನವಾಗಿದ್ದಂಥ ವೃಕ್ಷಕ್ಕೆ ತಾಯಿಯ ಪಾದತಾಡನ ಸುಖ ಸಿಕ್ತು. ಆ ಸುಖವನ್ನೇ ಅನುಭವಿಸಿ ಅದು ಸಚೇತನವಾಗ್ಬಿಟ್ಟು ಹೂ ಬಿಡ್ತು. ಆದ್ರಿಂದ ತನಗೆ ಆ ಪಾದ ತಾಡನ ಸುಖ ತನಗೆ ಸಿಗಲಿಲ್ವಲ್ಲ ಅಂತ ಹೇಳಿ ಶಿವನಿಗೆ ಅಸೂಯೆಯಾಯ್ತು ಅಂತ ಹೇಳಿ ಅತಿಶಯೋಕ್ತಿ ಮಾಡಿ ಶಂಕರಾಚಾರ್ಯರಲ್ಲಿ ಹೇಳಿದ್ರು. ಈಗ ಆ ಉದ್ದೇಶದಿಂದಲೋ ಏನೋ ತಾಯಿಯ ಪಾದತಾಡನ ಸುಖ ಬೇಕು ಅನ್ನೋ ಕಾರಣಕ್ಕೋಸ್ಕರ ಏನೋ ಮತ್ತೊಬ್ಬ ಸ್ತ್ರೀಯ ಹೆಸರಿನಲ್ಲಿ ತಪ್ಪಿ ಕರೆದು, ಈಗ ಮತ್ತೊಬ್ಬ ಸ್ತ್ರೀ ಅಂತದ್ರಲ್ಲಿ ಯಾರು, ಬಹುಶಃ ಗಂಗೆ ಹೆಸರನ್ನ ಹೇಳಿರ್ಬೋದು, ಏನೋ ಮಾತಿನ ಮಧ್ಯೆ ಗಂಗೆ ಹೆಸರು ಬಂದಿರ್ಬೋದು. ಆತ ಏನು ಗಂಗೆನ ಹೊಗಳಿರ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಕಾಮೇಶ್ವರ ಕಾಮೇಶ್ವರಿ ಇಬ್ರು ಒಬ್ರನ್ನೊಬ್ಬರು ಪ್ರೇಮಿಸ್ತಾ ಇದ್ರು. ಇಬ್ರು ಅರ್ಧನಾರೀಶ್ವರರು, ಒಬ್ಬರ ಅಂಗದಲ್ಲೇ ಇನ್ನೊಬ್ಬರು ಸೇರಿ ಹೋಗಿದ್ರು. ಅರ್ಧನಾರೀಶ್ವರ ದೇಹದಲ್ಲೇ ಒಂದೊಂದು ಭಾಗವಾಗಿದ್ದವರು.
ಹಾಗಿದ್ದಾಗ ಉದ್ದೇಶಪೂರ್ವಕವಾಗಿ ಗಂಗೆಯ ಹೆಸರು ಹೇಳಿ, ಈಗ ಪರಸ್ತ್ರೀ ಪ್ರಣಯ ಕೇಳಿದ್ದಾಗ ಯಾವ ಪುರುಷ ತಾನೇ ಮತ್ತೊಬ್ಬ ಸ್ತ್ರೀ ಹೆಸರು ಹೇಳಿದ್ರೆ ಸ್ತ್ರೀ ಅದರೊಳಗೆ ಸಹನೆ ಉಂಟಾಗತ್ತೆ. ಆದ್ರಿಂದ ಕೂಡಲೇ ತಾನು ತಪ್ಪಿ ಆ ಹೆಸರನ್ನ ಹೇಳ್ಬಿಟ್ಟೆ ಅಂತ ಹೇಳಿ ಅದಕ್ಕೋಸ್ಕರ ತನ್ನ ತಪ್ಪಾಯಿತು ಅಂತ ಹೇಳಿ ಖಿನ್ನನಾಗಿ ತನ್ನ ಅಪರಾಧ ಆಯಿತು ಅಂತ ಹೇಳಿ ನಮಸ್ಕಾರ ಮಾಡೋದಕ್ಕೋಸ್ಕರ ಬಗ್ತಾನೆ. ಆ ಬಗ್ಗಿದ ಸಮಯದಲ್ಲಿ ಅದು ಏನಾಗಿತ್ತೋ ಬಹುಶಃ ಕಾಲು ಜಾಡಿಸಿರ್ಬೇಕು, ಜಾಡಿಸಿದ್ದು ಶಿವನ ಹಣೆಗೆ ಹೊಡೆದು ಹಣೆ ಒಡೀತು ಅಂತ. ಬಹಳಷ್ಟು ಸಮಯ ಹೀಗಾಗತ್ತೆ. ಕೋಪದಲ್ಲಿ ಹೆಣ್ಮಕ್ಳು ಮಂಚದ ಮೇಲೆ ಮಲಗಿರ್ಬೇಕಾದ್ರೆ ಕೊಕ್ಕೆಯಾಗಿ ಸುಮ್ಮನೆ ಬಗ್ಕೊಂಡು ಆ ಕಡೆ ತಿರ್ಕೊಂಡು ಬೋರ್ಲಾಗಿ ಮಲ್ಕೊಂಡಿರ್ತಾರೆ. ಸರಿ, ನಾವು ಅವ್ರನ್ನ ಸಮಾಧಾನ ಮಾಡಬೇಕಾಗಿದೆ. ಈಗ ಸಮಾಧಾನ ಮಾಡಬೇಕು ಅಂತಂದ್ರೆ ಸಾಮಾನ್ಯ ಯಾರು ಕೋಪಿಸ್ಕೊಂಡಿರ್ತಾರೋ ಅವ್ರನ್ನ ಸ್ವಲ್ಪ ದೂರದಿಂದ ಸಮಾಧಾನ ಮಾಡೋದು ಯಾವತ್ತು ಕ್ಷೇಮಕರ. ಯಾಕೆಂತಂದ್ರೆ ಅವ್ರ ಕೋಪದಲ್ಲಿ ಕೈ ಕಾಲು ಯಾವುದನ್ನ ಬೀಸ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಅದು ತಪ್ಪಿ ಅಪ್ಪಿ ತಪ್ಪಿ ಏನಾದರೂ ನಾವು ಅವ್ರ ಕಾಲ ಹತ್ರ ಕೂತ್ಕೊಂಡು ನಿಧಾನವಾಗಿ ಸಮಾಧಾನ ಮಾಡೋಕ್ ಹೋದ್ರೆ ಅವರಿಗೆ ನಮ್ಮ ಕಡೆಗೆ ತಿರುಗಬೇಕು. ತಿರುಗಬೇಕು ಅಂತಂದಾಗ ಅವರು ಕೊಕ್ಕೆಯಾಗಿ ಮಾಡ್ಕೊಂಡು, ಅಂದ್ರೆ ಇದ್ರ ತರ ಮಾಡ್ಕೊಂಡು ಮಲಗಿರ್ತಕ್ಕಂಥವ್ರು ಕಾಲ್ನ ಚಾಚಬೇಕು. ತಿರುಗೋದಕ್ ಮುಂಚೆ ಕಾಲ್ ಚಾಚ್ತಿದ್ದಂಗೆ ಏನಾಗುತ್ತೆ, ಕಾಲ್ ಹತ್ರ ಕೂತಿರೋ ನಮಗೇನೆ ಮೊದಲನೇ ಒದತಾ ಬೀಳೋದು. ಹೌದು, ನೀನ್ ಕಾಲ್ನಲ್ಲಿ ಒದ್ದುಬಿಟ್ಟೆ ಅಂತ ನಾವು ಹೇಳಬೇಕಾದ ಅವಶ್ಯಕತೆನೂ ಇಲ್ಲ. ಆದ್ರೂ ಅಯ್ಯೋ ನನ್ನ ಗಂಡನ್ಗೆ ಕಾಲ್ ತಗಲ್ಸ್ಬಿಟ್ನಲ್ಲ, ನಾನು ಕಾಲಲ್ಲಿ ಒದ್ಬಿಟ್ನಲ್ಲ ಅಂತ ಹೇಳಿ ತಕ್ಷಣ ಆ ಕೋಪ ಏನಿತ್ತು ಜರ್ರಂತ ಕೋಪ ಎಳೆದ್ಬಿಟ್ಟು ಕ್ಷಮಾಪಣಾ ಭಾವ, ಕ್ಷಮಾಭಾವ, ಕ್ಷಮೆ ಬೇಡೋಂಥ ಭಾವ ಮನಸ್ಸಲ್ಲಿ ಬರ್ತಿದ್ದಂಗೆ ನಾ ಕೋಪ ಎಲ್ಲ ಜರ್ರತ ಎಳೆದೋಗ್ಬಿಡುತ್ತೆ. ನಮ್ಮ ಉದ್ದೇಶನೂ ಹಾಗೇ ಇರುತ್ತೆ ಅಲ್ವಾ? ಆ ರೀತಿನಲ್ಲಿ ಮತ್ತೊಬ್ಬ ಸ್ತ್ರೀಯ ಹೆಸರಲ್ಲಿ ತಪ್ಪಿ ಕರೆದು ಖಿನ್ನನಾಗಿ ಅಪರಾಧವೆಂದು ನಮಸ್ಕಾರ ಮಾಡ್ತಾ ಇರ್ತಕ್ಕಂತಹ ಗಂಡನ ಹಣೆಯ ಮೇಲೆ ಒದೆತಿರಲಾಗಿ ದಹನಕೃತಂ ಚಿರಾದಂತ ಶಲ್ಯಂ ಉನ್ಮೀಲಿತವತ ಈಶಾನ ರಿಪುಣ. ಆ ಸಮಯದಲ್ಲಿ ಈಶ್ವರನ ಹಣೆಗೆ ಹೊಡ್ತಾ ಬಿತ್ತಲ್ಲ, ಅಲ್ಲೇ ಮನ್ಮಥ ಕಾಯ್ತಾ ಇದ್ದ. ಸುಟ್ಟಿದ್ದರಿಂದ ಮಾಡಲ್ಪಟ್ಟ ಬಹುಕಾಲದ ಅಂತಃಭೇದವನ್ನು ಈಶ್ವರನಿಂದ ಈಶ್ವರ ಕಾಮನನ್ನ ಸುಟ್ಟಾಕಿದ್ರಿಂದ ಅನಂಗನಾಗಿ ಅದರಿಂದಾಗಿ ಖೇದ ಖಿನ್ನನಾಗಿ ಒದ್ದಾಡ್ತಾ ಇದ್ದಂತಹ ಮನ್ಮಥ ಏನ್ ಮಾಡ್ತಾನೆ, ಆ ಭೇದವನ್ನ, ಆ ಒಳಗಡೆ ಇರ್ತಕ್ಕಂತಹ ಒಂದು ಇದೇನಿತ್ತು ಅವನಿಗೆ ಸಿಟ್ಟೇನಿತ್ತು ಅದನ್ನು ತೆಗೆದು ಹಾಕುವಂತ ಕಾರಣದಿಂದ ಶಿವವೈರಿಯಾದಂತಹ ಮನ್ಮಥ ತುಲಾಕೋಟಿ ಕ್ವಾಣೈಹಿ ಕಿಲಿಕಿಲಿತಂ, ಸಹಜವಾಗಿ ಕಾಲು ಜಾಡಿಸಿರ್ತಾರೆ ಅಮ್ಮನವರು, ಅದು ಹೋಗಿ ಈಶ್ವರನ ಹಣೆಗೆ ತಗಲಿರುತ್ತೆ. ಆ ಸಂದರ್ಭದಲ್ಲಿ ಕಾಲು ಜಾಡಿಸಿದಾಗ ಕಾಲಿನ ಕಡಗ ಧ್ವನಿ ಮಾಡಲೇಬೇಕಲ್ಲ, ಅದು ಕಿಲಿಕಿಲಿ ಅಂತ ಶಬ್ದ ಮಾಡಿದಾಗ ಅದು ಮನ್ಮಥನ ಜಯಘೋಷದಂತೆ ಕೇಳಿಸ್ತು, ಮನ್ಮಥನ ಜಯಘೋಷದಂತೆ ಕೇಳ್ತು. ಅಂತೂ ನೀ ನನ್ನನ್ನು ಅವತ್ತಿನ ದಿನ ಸುಟ್ಟಿದ್ದಕ್ಕೆ ಇವತ್ತು ಅಮ್ಮನವ್ರ ಕಾಲಲ್ಲಿ ನಿನ್ನ ಅದೇ ಹಣೆಗೆ ನಾನು ಒಂದು ಒದೆ ತಕ್ಕ ಕೊಡಿಸ್ದೆ ಅಂತ ಹೇಳಿ ಮನ್ಮಥ ಸಮಾಧಾನ ಪಟ್ಕೊಂಡ ಅಂತ. ಈ ರೀತಿನಲ್ಲಿ ತಪ್ಪು ಹೆಸರಿನಲ್ಲಿ ಕರೆದು ಅಪರಾಧವೆಂದು ನಮಸ್ಕಾರವ ಮಾಡಿದ ಗಂಡನ ಹಣೆಯ ಮೇಲೆ ಸರ್ವೇಶ್ವರಿ ಒದೆಯಲಾಗಿ ಆ ಕಾಲ ಕಡಗದ ಧ್ವನಿಯನ್ನ ಮನ್ಮಥನ ವೀರಧ್ವನಿ ಅಂತ ಶಂಕರಾಚಾರ್ಯರು ಹೇಳ್ತಾ, ಇದು ಅತಿಶಯೋಕ್ತಿ ಅಲಂಕಾರ ಭಾವವನ್ನ ಅಲ್ಲಿ ತಂದಿದ್ದಾರೆ.
ಈ ಶ್ಲೋಕವನ್ನ ಯಾರು ನಿರಂತರವಾಗಿ ಜಪ ಮಾಡಿ ಮಾಡ್ತಾರೆ ಅವರಿಗೆ ತಂತ್ರಶಾಸ್ತ್ರದಲ್ಲಿ ದುಷ್ಟಗ್ರಹ ಪೀಡಾ ನಿವಾರಣೆ, ದುಷ್ಟಗ್ರಹ ಪೀಡಾ ನಿವಾರಣೆ ಅಂತ ಹೇಳಿದ್ದಾರೆ. ಈ ದುಷ್ಟಗ್ರಹ ಅಂತಂತಕ್ಕಂತಹದ್ದು ಇದೆಯಲ್ಲ, ಇದು ಜ್ಯೋತಿಷದಲ್ಲಿ ನಮಗೆ ಈ ಗ್ರಹದ ಕಾಟ ಇದೆ, ಶನಿ ಗ್ರಹದ ಕಾಟ ಇದೆ, ಆ ಗ್ರಹದ ಕಾಟ ಇದೆ, ಆ ಕುಜ ದೋಷ ಇದೆ, ಅದು ಇದು ಹೇಳ್ತಾ ಇರ್ತಾರೆ. ಒಂದು ರೀತಿನಲ್ಲಿ ಆ ಗ್ರಹದ ಕಾಟಗಳು ಅದರ ವಿಷಯನೂ ಹೇಳ್ಬೋದು ಬಹುಶಃ ಆ ರೀತಿ ಇದ್ರೆ. ಯಾಕಂದ್ರೆ ಹಿಂದೆನೆ ಒಂದು ಶ್ಲೋಕದಲ್ಲಿ ಬಂತು, ಆ ಶ್ಲೋಕದಲ್ಲಿ ನವಗ್ರಹ ಶಾಂತಿ ಆಗುತ್ತೆ. ಯಾವುದೇ ರೀತಿ ನವಗ್ರಹ ಶಾಂತಿ ನೀವು ಹೊರಗಡೆ ಮಾಡಿಸೋದಕ್ಕಿಂತನೂ ಈ ಶ್ಲೋಕವನ್ನ ಜಪ ಮಾಡಿದ್ರು ಕೂಡ ನವಗ್ರಹ ಶಾಂತಿಗೆ ಸಮಾನ ಅಂತ ಹೇಳಿ ಅದರಲ್ಲಿ ನವಗ್ರಹ ಯಂತ್ರದಲ್ಲೇ ನವಗ್ರಹಗಳ ಒಂದು ಬೀಜಾಕ್ಷರಗಳು ಅಲ್ಲಿದ್ದು. ಅದೇ ರೀತಿ ಆ ರೀತಿ ಅರ್ಥದಲ್ಲೂ ಕೂಡ ಇದನ್ನ ತಗೊಳ್ಬಹುದು. ಅಥವಾ ದುಷ್ಟಗ್ರಹಗಳು ಅಂತಂದ್ರೆ ನಮಗೆ ಆಗದೇ ಇರತಕ್ಕಂತಹವು ಬಹಳಷ್ಟು, ಅಂದ್ರೆ ನಮಗೆ ತೊಂದರೆ ಕೊಡ್ತಕ್ಕಂತಹವು ಬಹಳಷ್ಟು ಇರ್ತವೆ. ಇವುಗಳು ಪ್ರತ್ಯಕ್ಷವಾಗಿ ವ್ಯಕ್ತಿಗಳೇ ಇರ್ಬೋದು, ವ್ಯಕ್ತಿಗಳೇ, ಅವ್ರನ್ನ ದುಷ್ಟಗ್ರಹಗಳು ಅಂತ ಕರಿತೀವಿ ನಾವು. ತೊಂದರೆ ಬೇಕಂತಿಗೆ ತೊಂದರೆ ಮಾಡ್ತಕ್ಕಂತಹದ್ದು, ಇದು ಮಾಡ್ತಕ್ಕಂತಹದ್ದು, ಅಥವಾ ಕಾಣದೇ ಇರತಕ್ಕಂತಹ ಶಕ್ತಿಗಳು ಇರಬಹುದು. ನಮ್ಮ ಕಣ್ಣಿಗೆ ಕಾಣಲ್ಲ, ಯಾರಿಂದನೋ ತೊಂದರೆ ಆಗ್ತಾ ಇದೆ, ಯಾರಿಂದ ತೊಂದರೆ ಆಗ್ತಿದೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ನಾವು ವೇದನೆಯನ್ನು ಅನುಭವಿಸ್ತಾ ಇದೀವಿ, ನಾವು ಕಷ್ಟನ ಅನುಭವಿಸ್ತಾ ಇದೀವಿ. ಅಂತಹ ಎಲ್ಲ ಸಂದರ್ಭದಲ್ಲಿ ನಾವು ಹೇಳ್ತೀವಿ ದುಷ್ಟಗ್ರಹಗಳ ಕಾಟ. ಈಗ ಕಚೇರಿನಲ್ಲೇ ಅಷ್ಟೇ, ಕಚೇರಿನಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ, ಆದ್ರೆ ಯಾರೋ ನಮ್ಮ ಕೆಲಸಕ್ಕೆಲ್ಲ ಕಲ್ಲು ಹಾಕ್ತಾ ಇರ್ತಾರೆ. ಅದನ್ನ ಕೇಳಿದಾಗೆಲ್ಲ ನಾವು ಉಳಿದವ್ರ ಹತ್ರ, ನಮ್ಗೆ ಯಾರು ಹತ್ರ ಇರ್ತಾರೋ ಅವ್ರ ಹತ್ರ ಹೇಳ್ಬೇಕಾದ್ರೆ ಏನ್ ಮಾಡೋಕ್ಕಾಗತ್ತೆ, ದುಷ್ಟಗ್ರಹಗಳ ಕಾಟ ಅನುಭವಿಸ್ಲೇಬೇಕಲ್ಲ ಅಂತ ಹೇಳಿ ಹೇಳ್ತಾ ಇರ್ತೀವಿ. ಈ ದುಷ್ಟಗ್ರಹಗಳ ಪೀಡೆ ನಿವಾರಣೆ ಆಗತ್ತೆ. ಇಲ್ಲಿ ಅದ್ಭುತವಾಗಿ ಒಂದು ವಿಶಿಷ್ಟವಾದಂತಹದ್ದು ಇದನ್ನ ಗಮನಿಸಿದರೆ, ಪತಿಯಾದವನು ಪರಶಿವ ತಾಯಿಗೆ ನಮಸ್ಕಾರ ಅಂದ್ರೆ ತಾಯಿಗೆ ತನ್ನ ತಪ್ಪೇ ಇರಬಹುದು, ನನ್ನ ಅಪರಾಧವನ್ನು ಮನ್ನಿಸು, ನಿನ್ನ ಜೊತೆ ನಾನು ಪ್ರಣಯ ಕೇಳಿನಲ್ಲಿದ್ದಾಗ ಪರಸ್ತ್ರೀಯ ಹೆಸರನ್ನ ಹೇಳಬಾರದಾಗಿತ್ತು ಅಂತ ಕೂಡಲೇ ತಾಯಿಯನ್ ಕೇಳೋದಿಲ್ಲ, ಆಕೆಗೆ ಇನ್ನೂ ಕೋಪ ಬಂದಿರುತ್ತೋ ಇಲ್ಲೋ, ಅಷ್ಟರೊಳಗಾಗ್ಲೇನೆ ನಾನು ಪರಸ್ತ್ರೀ ಹೆಸರು ಹೇಳಿ ತಪ್ಪು ಅಂತ ಹೇಳಿ ತಕ್ಷಣ ಶಿವ ಬಗ್ತಾನೆ. ಬಗ್ಗಿದ ಸಮಯದಲ್ಲೇ ಏನು ಕಾರಣಕ್ಕೂ ಕಾಲು ಜಾಡಿಸ್ತಾ ಇದ್ದಿದ್ದು ಕಾಲು ಹೋಗಿ ಶಿವನ ಹಣೆಗೆ ಬಡಿಯುತ್ತೆ. ಇಲ್ಲಿ ಒಂದು ವಿಶಿಷ್ಟವಾದಂಥ ಸನ್ನಿವೇಶ ನೋಡಿದ್ರೆ, ಸಾಮಾನ್ಯ ನಮ್ಮ ಸಂಸ್ಕೃತಿನಲ್ಲಿ ಸ್ತ್ರೀಯರು ಪುರುಷರಿಗೆ ನಮಸ್ಕಾರ ಮಾಡ್ತಕ್ಕಂತಹದ್ದು ಮೊದಲಿನಿಂದ ಬಂದಿರೋ ಪದ್ಧತಿ. ಇಲ್ಲಿ ಏನು ಪುರುಷ ಬಹಳ ಗ್ರೇಟು, ಸ್ತ್ರೀ ಅದಕ್ಕೋಸ್ಕರ ಅವನಿಗೆ ನಮಸ್ಕಾರ ಮಾಡಬೇಕು ಅನ್ನುವಂಥದ್ದಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಪುರುಷನ ವಯಸ್ಸು ಹೆಚ್ಚಿನದಾಗಿರುತ್ತೆ. ಸೊ ಅವನು ಜ್ಞಾನವೃದ್ಧನಾಗಿರ್ತಾನೋ ಇಲ್ವೋ, ವಯಸ್ಸಿನಲ್ಲಿ ಸ್ವಲ್ಪ ದೊಡ್ಡವನಾಗಿರ್ತಾನೆ. ವಯಸ್ಸಿನಲ್ಲಿ ದೊಡ್ಡವನಾಗಿದ್ದ ಕಾರಣ ವಯಸ್ಸಿನಲ್ಲಿ ದೊಡ್ಡವರಾಗಿರ್ತಕ್ಕಂಥವ್ರು ಯಾರೇ ಇರಲಿ, ನಾನು ಸಹ ನನ್ನ ಒಬ್ಬ ಸೋದರಿ ಇದ್ಲು, ಕೇವಲ 15 ದಿವಸಕ್ಕೆ ನನಗಿಂತ ದೊಡ್ಡವಳು, ಆದರೆ ಅವಳು ನನಗಿಂತ ದೊಡ್ಡವಳು, ಅದರಿಂದ ಅಕ್ಕ, ಅವಳಿಗೆ ನಮಸ್ಕಾರ ಮಾಡ್ತಾ ಇದ್ದೆ. ಹಾಗೆ ಯಾರು ನಮಗಿಂತ ಸ್ವಲ್ಪ ವಯಸ್ಸಿನಲ್ಲಿ ದೊಡ್ಡವರಾಗಿದ್ರು ಸಾಕು, ಅವರಿಗೆ ನಮಸ್ಕಾರ ಮಾಡಬೇಕು ಒಂದು. ಇನ್ನೊಂದು, ಸಂಬಂಧಗಳಲ್ಲಿ ಸಂಬಂಧಗಳಲ್ಲಿ ಏನಾಗುತ್ತೆ, ಈಗ ಅಣ್ಣ ಅತ್ತಿಗೆ, ಅತ್ತಿಗೆ ವಯಸ್ಸಿನಲ್ಲಿ ನನಗಿಂತ ಚಿಕ್ಕವರು ಇರಬಹುದು ಅಥವಾ ನನ್ನ ವಯಸ್ಸಿನವರೇ ಇರಬಹುದು. ಆದರೆ ಅಣ್ಣ ನನಗಿಂತ ದೊಡ್ಡವನಾದ್ರಿಂದ ಅಣ್ಣ ಅತ್ತಿಗೆ ಇಬ್ಬರು ತಂದೆ ತಾಯಿ ಸ್ವರೂಪ, ಮಾತೃ ಸ್ವರೂಪ ಆದ್ರಿಂದ ಆ ಅತ್ತಿಗೆ ನನಗಿಂತ ವಯಸ್ಸಿನಲ್ಲಿ ಚಿಕ್ಕವರಾಗಿದ್ರೂ ನಾನು ಅವರಿಗೆ ನಮಸ್ಕಾರ ಮಾಡಬೇಕಾಗತ್ತೆ. ಈ ರೀತಿ ನಮ್ಮಲ್ಲಿ ಸಂಸ್ಕಾರಗಳಲ್ಲಿ ಕೆಲವರು ಯಾರು ಯಾರಿಗೆ ನಮಸ್ಕಾರ ಮಾಡಬೇಕು ಅಂತಕ್ಕಂತಹದ್ದು ಒಂದು ನಿರ್ಣಯ ಇದೆ. ಅದೇ ರೀತಿ ಸಾಮಾನ್ಯ ಪತ್ನಿ ಮನೆಯಲ್ಲಿ ಪತಿಗೆ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರದ ಹಿಂದೆ ಒಂದು ಮನಃಶಾಸ್ತ್ರದ ಒಂದು ಉದ್ದೇಶನೂ ಇದೆ. ಸಾಮಾನ್ಯ ಪುರುಷರು ಅತ್ಯಂತ ಅಹಂಕಾರಿಗಳು. ಅಹಂಕಾರ ಅಂತಂದ್ರೆ ನಾನು ಅನ್ನೋ ಈಗೋ ಪುರುಷನಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಇದು ಪುರುಷ ಗುಣದ ಒಂದು ಸಹಜ ಸ್ವಭಾವ. ಅದೇ ಸ್ತ್ರೀನ ಗುಣದ ಒಂದು ಸಹಜ ಸ್ವಭಾವ ಅಂತಂದ್ರೆ ಮಮಕಾರ. ಹೇಗೆ ಪುರುಷನಲ್ಲಿ ಅಹಂಕಾರ ಅನ್ನೋದು ಜಾಸ್ತಿ ಇರುತ್ತೋ ಸ್ತ್ರೀಯಲ್ಲಿ ಅದೇ ರೀತಿ ಮಮಕಾರ. ನನ್ನದು, ನನ್ನ ಗಂಡ, ನನ್ನ ಮನೆ, ನನ್ನ ಮಕ್ಕಳು, ನಮ್ಮ ಅಪ್ಪ ಅಮ್ಮ, ನನ್ನ ಅತ್ತೆ ಸೊಸೆ, ಅತ್ತೆ ಮಾವ, ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿ, ಈ ರೀತಿ ಮಮಕಾರ ಹೆಣ್ಣು ಮಕ್ಕಳಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಆ ಮಮಕಾರದ ಕಾರಣದಿಂದಾಗಿ ಇಡೀ ಕುಟುಂಬನ ಒಂದಾಗಿಟ್ಕೋಬೇಕು ಅಂತಂದ್ರೆ ಸ್ವಲ್ಪ ಯಾರು ಅಹಂಕಾರ ಮೂರ್ತಿ ಇರ್ತಾನೋ ಅವನ ಅಹಂಕಾರಕ್ಕೆ ಸ್ವಲ್ಪ ಪುಷ್ಟಿ ಕೊಟ್ಟರೆ ತೊಂದರೆ ಇಲ್ಲ. ಯಾಕಂದ್ರೆ ಅವನ ಅಹಂಕಾರ ತೃಪ್ತಿ ಆಯ್ತು ಅಂತಂದ್ರೆ ಅವನು ಸುಮ್ಮನೆ ಇರ್ತಾನೆ. ಅವನಿಗೇನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಎಲ್ಲ ಮಾಡ್ತಾ ಇದ್ದಂಗೆ, ಓ ನನ್ನ ಹೆಂಡತಿ ನನಗೆ ಬಹಳ ಗೌರವ ತೋರಿಸಿದ್ಲು ಅಂತ ಅಷ್ಟು ಸಾಕು. ಅದ್ರ ಪಾಡಿಗೆ ಅವನು ಈಗ ರಾಜ ಮಹಾರಾಜರನ್ನ ಹೇಗೆ ಕುರ್ಚಿ ಮೇಲೆ ಕೂರಿಸ್ಬಿಟ್ಟು ಒಂದ್ ಕಡೆ ಸಿಂಹಾಸನದ ಮೇಲೆ ಕೂರಿಸಿ ಮಂತ್ರಿ ಮಹೋದಯರೇ ರಾಜ್ಯವನ್ನ ನಡೆಸ್ತಾ ಇದ್ರಲ್ವೇ, ರಾಜ ಮಹಾರಾಜರೇನು ಕೂತ್ಕೊಂಡು ರಾಜ್ಯ ನಡೆಸ್ತಿದ್ರೆ ಅವ್ರಿಗೆ ಏನಾಗ್ತಾ ಇದೆ ಅಂತಾನೆ ಗೊತ್ತಿರ್ತಿರ್ಲಿಲ್ಲ. ಎಷ್ಟೋ ಸಮಯ ಅವ್ರು ಅವ್ರದ್ದೇ ಇದರಲ್ಲಿ ಮುಳುಗಿರೋರು, ಮಂತ್ರಿಗಳು ಅಧಿಕಾರಿಗಳು ರಾಜ್ಯನ ನಡೆಸ್ಕೊಂಡು ಹೋಗಿರೋರು. ಆದ್ರೆ ಮಾತೆತ್ತೀಗ ನಮ್ಮ ದೇಶದಲ್ಲೂ ಅಷ್ಟೇನೆ, ಯಾವುದೇ ಒಂದು ಕಾರ್ಯ ನಡಿಬೇಕಾದ್ರೂ in the name of President of India ಅಂತ ಬರುತ್ತೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಅದೆಲ್ಲದೂ ಗೊತ್ತಿರಲೇಬೇಕು ಅಂತ ಏನಿಲ್ಲ, ವಿಷಯಗಳು ಕೆಲವನ್ನ ತಿಳಿಸ್ತಾರೆ. ಆದ್ರೆ in the name of President of India ಅಂತ ಹೇಗೆ ಅವ್ರ ಸ್ಥಾನಕ್ಕೊಂದು ಗೌರವ ಕೊಡ್ತಾರೋ, ಹಾಗಂತ ಅವ್ರನ್ನ ಕೇಳೇ ಕೆಲಸ ಮಾಡ್ತಾರೆ ಅಂತ ಅಲ್ಲ, ಅವ್ರ ಸ್ಥಾನಕ್ಕೊಂದು ಗೌರವ ಕೊಟ್ಬಿಟ್ಟು ತಮಗೆ ಕೊಟ್ಟಿರೋ ಅಧಿಕಾರನ ಬಳಸ್ಕೊಂಡು ಕೆಲಸಗಳು ನಡ್ಕೊಂಡು ಹೋಗ್ತಾ ಇರತ್ತೆ. ಹಾಗೆ ಪತ್ನಿ ಆದವಳು ಮನೆಗೆ ಯಜಮಾನ ನನ್ನ ಗಂಡ, ಗಂಡಗೊಂದು ಸ್ಥಾನನ ಕೊಟ್ಬಿಟ್ಟು ಬಾಕಿ ಅಧಿಕಾರಗಳೆಲ್ಲ ಅವರಿಗೆ ಸ್ತ್ರೀಯಾಗಿ ಗೃಹಿಣಿ ಅಂತ ಹೇಳಿ ಎಲ್ಲ ಅಧಿಕಾರನ ಮದುವೆ ಆಗಿದ್ದ ದಿವಸನೇ ನಾವು ಕೊಟ್ಟುಬಿಟ್ಟಿರ್ತೀವಿ. ಆದ್ರಿಂದ ಪೂರ್ತಿ ಇದನ್ನ ಅವ್ರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಒಂದು ಈಗ ಸಾಮಾನ್ಯ ನೀವು ಗಮನಿಸಿರ್ಬೋದು, ನಾವು ಎಷ್ಟೇ ಗಂಡ ಹೆಂಡತಿ ಇಬ್ರು ಸಮಾನ ಅಂತಂದ್ರು ಹೊರಗಡೆಯಿಂದ ಯಾರು ಬರ್ತಿದ್ದಂಗೆ ಏನ್ ಮಾಡ್ತಾರೆ, ಗಂಡನ್ನ ಮುಂದೆ ತಳ್ತಾರೆ. ಯಾಕೆ ಅಂತಂದ್ರೆ ಮನೆ ಯಜಮಾನ, ಯಜಮಾನನ ಸ್ಥಾನ ಆ ಇದ್ರಲ್ಲಿ ಇರಬೇಕು. ಮತ್ತೆ ಬಂದವರು ಆ ಕಡೆ ಹೊರಟೋದ್ಮೇಲೆ ಮಾಮೂಲಿ ಮತ್ತೆ ಮನೆಯಲ್ಲಿ ಯಜಮಾನರು ಅಂತಂದ್ರೆ ಹೆಂಗಸರೇ ಯಜಮಾನರಾಗಿರ್ತಾರೆ. ಯಾಕಂದ್ರೆ ಅವರಿಂದನೇ ಇಡೀ ಮನೆ ನಡೀತಾ ಇರುತ್ತೆ. ಅದು ಮನೆ ಅಂತ ಅಂದ ಮೇಲೆ ಒಂದ್ ಕಡೆ ಅದು ಸಹಜವಾಗಿ ನಡೀತಾ ಇರ್ತಕ್ಕಂತಹದ್ದು. ಇಲ್ಲಿ ವಿಶಿಷ್ಟವಾಗಿ ತನ್ನಿಂದ ಒಂದು ಸಣ್ಣ ತಪ್ಪಾದ್ರೂ ಕೂಡ ಗಂಡ ಅಂತ ಅನ್ನಿಸ್ಕೊಂಡಂತ ವ್ಯಕ್ತಿ ತನ್ನ ಅಹಂಕಾರವನ್ನ ಪಕ್ಕಕ್ಕಿಟ್ಟು ನನ್ನಿಂದ ತಪ್ಪಾಯ್ತು ಅಂತ ಕೂಡಲೇ ಕ್ಷಮಾಪಣೆ ಕೇಳಬೇಕು, ತಕ್ಷಣವೇ ಕ್ಷಮಾಪಣೆ ಕೇಳಬೇಕು. ಆ ಕ್ಷಣದಲ್ಲಿ ಪ್ರಯತ್ನಿಸಿ ನೋಡಿ, ನಾನು ತಪ್ಪಾಗಿದೆ, ನಾನು ಮಾಡಿರೋ ತಪ್ಪಾಗಿದೆ ಅಂತಿದ್ದಾಗೇನೆ ಒಂದೇ ಒಂದು ಸಾರಿ ನಾನು ಗೊತ್ತಾಗ್ಲಿಲ್ಲ, ಮಾಡಿ ತಪ್ಪಾಗಿದೆ, ಒಂದೇ ಒಂದು ವರ್ಡ್ ಸಾರಿ ಅಂತ ಹೇಳಿ ನೋಡಿ, ಮನೆ ವಾತಾವರಣವೇ ಸಂಪೂರ್ಣ ಬದಲಾಗಿ ಹೋಗ್ಬಿಡುತ್ತೆ ಒಂದು ಕ್ಷಣದಲ್ಲಿ. ಕೋಪ ಬರುತ್ತೆ, ಕೋಪಿಸ್ಕೊಂಡು ಇದು ಮಾಡ್ಕೋತಾರೆ, ಮಖ ತಿರುಗಿಸ್ಕೋತಾರೆ, ಎಲ್ಲ ಇದು ಮಾಡ್ತಾರೆ. ಆದ್ರೆ ಗಂಡನ ಬಾಯಲ್ಲಿ ಸಾರಿ ಅನ್ನೋ ಪದ ಬಂದಾಗ, ಯಾಕಂದ್ರೆ ಗಂಡಸರ ಬಾಯಲ್ಲಿ ಸಾರಿ ಅನ್ನೋ ಪದ ಬರೋದು ಬಹಳ ಕಷ್ಟ. ಆ ಅಹಂಕಾರ ಅದಕ್ಕೆ ಒಪ್ಪಿಗೆ ಕೊಡಲ್ಲ. ಸಾರಿ ನಾನು ತಪ್ಪಾಗಿದೆ ಅಂತ ಒಪ್ಕೊಳ್ಳೋದೇ ಇಲ್ಲ, ನಾನು ಮಾಡಿದ್ದೇ ಸರಿ ಅನ್ನೋದೇ ಪುರುಷನ ಸ್ವಭಾವವಾಗಿರುತ್ತೆ. ಅಂತಹದ್ರಲ್ಲಿ ಪುರುಷ ತಾನು ಮಾಡಿದ್ದು ತಪ್ಪು ಅಂತ ಯಾವುದಾದ್ರೂ ಒಂದು ಕ್ಷಣದಲ್ಲಿ ಒಪ್ಕೊಳ್ಳೋಕೆ ಸಾಧ್ಯವಾದ್ರೆ ಸಾಕು, ಆ ಕ್ಷಣದಲ್ಲಿ ಮನೆಯ ಒಂದು ವಾತಾವರಣನೇ ಬದಲಾಗುತ್ತೆ. ಮಾಡದೆ ಹೋದ್ರೆ ಏನಾಗುತ್ತೆ? ತಾನು ತನ್ನ ತಪ್ಪನ್ನು ಒಪ್ಕೊಳ್ಳದೆ ಹೋದ್ರೆ ಏನಾಗುತ್ತೆ? ಒಂದು ಸಣ್ಣ ವೈಮನಸ್ಯ ಮನಸ್ತಾಪ ಮಾಡುತ್ತೆ. ನನ್ನ ತಪ್ಪು ಆಗಿದೆ ಅಂತ ಗೊತ್ತಿದ್ದು ಸಹ ತಪ್ಪನ್ನು ಒಪ್ಕೊಳ್ಳಿಲ್ಲ ಅಂದ್ರೆ ಒಂದು ಸಣ್ಣ ಮನಸ್ತಾಪ ಮಾಡುತ್ತೆ. ಇದು ಸಣ್ಣ ಮನಸ್ತಾಪ ಅಂತ ಮಹಾ ದೊಡ್ಡದೇನಲ್ಲ, ದೊಡ್ಡ ಮಹಾಪರಾಧ ಏನಲ್ಲ. ಆದರೆ ದುಷ್ಟಗ್ರಹಗಳು ಅಂತ ನಮ್ಮ ಸುತ್ತಮುತ್ತ ಇರ್ತಾರೆ. ಅವ್ರನ್ನ ಯಾರು ಅಂತ ನಾನು ಹೇಳಬೇಕಾಗಿಲ್ಲ. ಮನೆಯಲ್ಲಿ ಅದು ಅತ್ತೆನೇ ಇರ್ಬೋದು, ತಾಯಿ ಇರ್ಬೋದು, ಅಥವಾ ಮಾವ ಇರ್ಬೋದು, ತಂದೆನೇ ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು, ಮಕ್ಕಳು ಆಗ್ಬೋದು. ಒಂದೊಂದ್ಸರಿ ಅಪ್ಪ ಗಂಡ ಹೆಂಡತಿ ನಡುವೆ ಒಂದು ಬಿರುಕು ಮೂಡಿದೆ ಅಂತಿದ್ದಂಗೆ ಆ ಬಿರುಕಲ್ಲಿ ಕಡ್ಡಿ ಚುಚ್ಚಿ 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 ನಿಧಾನಕ್ಕೆ ಆ ಬಿರುಕನ್ನು ದೊಡ್ಡದು ಮಾಡ್ತಾ ಬರ್ತಾರೆ. ಆ ದೊಡ್ಡದು ಮಾಡ್ತಾ ಹೋದಾಗ ಏನಾಗುತ್ತೆ, ಈ ದುಷ್ಟಗ್ರಹಗಳ ಕಾರಣದಿಂದಾಗಿ ಒಂದು ಸಣ್ಣ ವಿಷಯ ಕಡ್ಡಿ ಇದ್ದಿದ್ದು ಗುಡ್ಡ ಆಗ್ಬಿಡುತ್ತೆ, ಮುಂದೆ ಸಮಸ್ಯೆ ಆಗುತ್ತೆ. ಇದು ಕೇವಲ ಗಂಡ ಹೆಂಡತಿ ನಡುವೆ ಅಷ್ಟೇ ಅಲ್ಲ, ಒಂದು ಕಚೇರಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಥವಾ ಯಾರೋ ಇಬ್ರು ಸ್ನೇಹಿತರ ನಡುವೆ ಏನೋ ಒಂದು ಸಣ್ಣ ವಿಷಯಕ್ಕೆ ಒಂದು ಸಣ್ಣ ಮನಸ್ತಾಪ ಆಗಿರುತ್ತೆ. ತಕ್ಷಣ ಕೂಡಲೇ ಸಾರಿ ಕೇಳಿ ಅದನ್ನ ಅಲ್ಲೇ ಪ್ಯಾಚಪ್ ಮಾಡ್ಕೊಂಡ್ಬಿಡ್ಬೇಕು. ಅವಾಗ ನಾವು ನೇರವಾಗಿ, ಈಗ ಗಂಡ ಹೆಂಡತಿ ನಡುವೆ ಬೆಡ್ರೂಮ್ನಲ್ಲಿ ಅವರಿಬ್ಬರೇ ಇರ್ತಾರೆ, ಹೌದು, ಅವರು ಏಕಾಂತ. ಆ ಏಕಾಂತದಲ್ಲಿ ಏನ್ ನಡೀತು ಅನ್ನೋದು ಹೊರಗಡೆ ಗೊತ್ತಾಗಬಾರ್ದು. ಹೊರಗಡೆಗೆ ಒಂದು ಸಣ್ಣ ಸುಳಿವು ಸಿಕ್ಕರು ಸಾಕು, ಅದನ್ನೇ ಬಳಸ್ಕೊಂಡು ಅವರಿಬ್ಬರು ಸಂಬಂಧನೇ ಹಾಳು ಮಾಡೋ ತನಕನವೇ ಇದು ಎಷ್ಟೋ ಜನ ಇಂಥ ದುಷ್ಟಗ್ರಹಗಳು ಸುತ್ತಲೇ ಸುತ್ತಾ ಇರ್ತಾರೆ. ಅದರಿಂದ ಆ ದುಷ್ಟಗ್ರಹಗಳ ವಿಷಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಎಷ್ಟೋ ಸಮಯ ಏನೋ ಅವರೇ ನಮಗೆ ಬಹಳ ಆತ್ಮೀಯರೇನೋ ಅನ್ನೋ ಹಾಗೆ ಆತ್ಮೀಯರು ಅನ್ನೋ ಭಾವದಲ್ಲಿ ನಾವು ಹೇಳ್ಕೊಂಡ್ಬಿಡ್ತೀವಿ. ಸ್ನೇಹಿತರಿರ್ಬೋದು, ಸಂಬಂಧಿಗಳೇ ಇರ್ಬೋದು, ಹೇಳ್ಕೊಂಡ್ಬಿಡ್ತೀವಿ. ಆದ್ರೆ ಆಮೇಲೆ ಗೊತ್ತಾಗುತ್ತೆ ಅವರ ಆ ಸಂದರ್ಭನ ವೀಕ್ನೆಸ್ನ ಬಳಸ್ಕೊಂಡು ನಿಧಾನವಾಗಿ ಕಡ್ಡಿ ಚುಚ್ಚಿ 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 ಆ ಬಿರುಕನ್ನೇ ದೊಡ್ಡ ಬಿರುಕು ಮಾಡಿ ಆ ಸಂಬಂಧವೇ ಹರಿದು ಹಾಳಾಗಿ ಹೋಗೋಂಗೆ ಮಾಡ್ಬಿಡ್ತಾರೆ. ಆ ರೀತಿ ದುಷ್ಟಗ್ರಹಗಳನ್ನ ನಿವಾರಣೆ ಮಾಡಬೇಕು ಅಂತಂದ್ರೆ ಹೇಗೆ ಸ್ವಯಂ ಜಗತಃ ಪಿತರೋ ಒಂದೇ, ಜಗತ್ತಿಗೆ ಪಿತನಾದಂತಹ ಸೃಷ್ಟಿಕರ್ತ ಎಲ್ಲ ಪರಬ್ರಹ್ಮ ಸ್ವರೂಪ ಶಿವ, ಅಂತಹ ಶಿವನೇ ತನ್ನ ರಾಣಿಯಾದಂತಹ ಪಾರ್ವತಿಗೆ, ಜಗನ್ಮಾತೆಗೆ ಕೋಪ ಬಂದಿದೆ ಅಂತ, ಕೋಪ ಬಂದಿದೆ ಅಂತನೂ ಅಲ್ಲ, ಆಕೆಗೆ ಕೋಪ ಬರುವಂತಹ ಕೆಲಸವನ್ನು ನಾನು ಮಾಡಿದೆ, ಅಂದ್ರೆ ಒಬ್ಬ ಪರಸ್ತ್ರೀಯ ಹೆಸರನ್ನ ಹೇಳದೆ, ಹೆಸರನ್ನಷ್ಟೇ ಹೇಳಿದ್ದು, ಹೊಗಳಲಿಲ್ಲ ಏನಿಲ್ಲ. ಆ ಹೆಸರನ್ನ ಹೇಳೋದು ತಪ್ಪು. ಆ ಹೆಸರನ್ನ ಹೇಳದೆ ಅಂತಿದ್ದಂಗೆ ತಕ್ಷಣ ಅವನು ಕ್ಷಮಾಪಣೆ ಕೇಳ್ಬಿಡ್ತಾನೆ. ತಕ್ಷಣ ಕ್ಷಮಾಪಣೆ ಕೇಳೋದಕ್ಕೋಸ್ಕರ ಅವನು ಬಗ್ತಾನೆ. ಆ ಸಮಯದಲ್ಲಿ ಅಮ್ಮನವರು ಕಾಲು ಅವನ ಹಣೆಗೆ ತಗಲುತ್ತೆ. ಆದರೆ ಶಿವ ಹೇಗ್ ತಗೋತಾನ ಅದನ್ನ? ಇದು ನನಗೆ ಪಾದತಾಡನದ ಸುಖ, ಅಯ್ಯೋ ಆ ಅಶೋಕ ವೃಕ್ಷಕ್ಕೆ ಪಾದತಾಡನದ ಸುಖ ಸಿಕ್ಕು, ಅದು ಸಚೇತನವಾಯಿತು, ನನಗೆ ಈ ಪಾದತಾಡನದ ಸುಖ ಸಿಕ್ಕಿರ್ಲಿಲ್ಲ. ಜಯದೇವ ಕವಿ ಹಿಂದಿನ ಶ್ಲೋಕದಲ್ಲೂ ಹೇಳಿದೆ ನಾನು, ಜಯದೇವ ಕವಿ ಅಷ್ಟಪದಿನಲ್ಲಿ ಹಾಗೆ ಆಗುತ್ತೆ. ಆ ಒಂದು ಸಂದರ್ಭದಲ್ಲಿ ಜಯದೇವ ಕವಿ ರಾಧಾಕೃಷ್ಣರ ನಡುವಿನ ಪ್ರಣಯ ಕೇಳಿಯನ್ನ ಚಿತ್ರಿಸ್ತಾ ಚಿತ್ರಿಸ್ತಾ ಯಾವ ಒಂದು ಆಳವಾದ ಸಮಾಧಿ ಸ್ಥಿತಿಯಲ್ಲಿ ಇರ್ತಾನೆ ಅಂತಂದ್ರೆ, ರಾಧೆ ಕೋಪದಿಂದ ಕೃಷ್ಣನ ಹಣೆಗೆ ಒದಿತಾಳೆ ಅಂತ ಏನೋ ಒಂದು ಬರುತ್ತೆ ಆ ಸಂದರ್ಭದಲ್ಲಿ. ಆ ಸಿಚುವೇಶನ್ ಹಾಗೆ ಬರ್ತಿದ್ದ ಹಾಗೇನೆ ಜಯದೇವ ಕವಿಗೆ ತಕ್ಷಣ ಎಚ್ಚರ ಆಗುತ್ತೆ. ಓಹೋ, ನಾನು ಮಾಡ್ತಾ ಇರೋ ತಪ್ಪು, ಏನ್ ಮಾಡ್ತಾ ಇದ್ದೀನಿ ನಾನು? ರಾಧಾಕೃಷ್ಣರನ್ನ ಒಬ್ಬ ಸಾಧಾರಣ ಪ್ರೇಮಿಗಳ ತರ ಚಿತ್ರಣ ಮಾಡ್ತಾ ಇದ್ದೀನಲ್ಲ. ರಾಧೆ ಹೌದು ಮಾಯಾಸ್ವರೂಪಿಣಿ, ಜಗನ್ಮಾತೆ, ಪ್ರಕೃತಿ ಪುರುಷ ಸ್ವರೂಪ, ಅವರಿಬ್ಬರು ಒಂದೇ, ರಾಧಾಕೃಷ್ಣರಿಬ್ಬರು ಒಂದೇನೆ. ನಮ್ಮ ಇದಕ್ಕೋಸ್ಕರ ಒಬ್ಬರು ಸ್ತ್ರೀ ರೂಪ, ಇನ್ನೊಬ್ಬರು ಪುರುಷ ರೂಪ ಅಷ್ಟೇನೆ. ಆದರೂ ಹೆಣ್ಣಾದವಳು ಪುರುಷ, ರಾಧಾ ಕೃಷ್ಣ ಪರಮಾತ್ಮ ಪರಬ್ರಹ್ಮ ಸ್ವರೂಪ ಅಲ್ಲಿ ಅವನ ಹಣೆಗೆ ಒದಿಯೋದು ಅಂತಂದ್ರೆ, ಅವನ ತಲೆಗೆ ಒದಿಯೋದು ಅಂತ ಅನ್ನೋದಾಗ್ಲಿ, ಕಾಲನ್ನು ತಗುಲ್ಸೋದೇ ಅಪರಾಧ ಆಗುತ್ತೆ. ಛೇ ಛೇ ಛೇ, ಇದು ಸರಿಯಾಗ್ಲಿಲ್ಲ, ನಾನು ಚಿಂತನೆ ಮಾಡಿದ್ದೆ ಸರಿ ಹೋಗಿಲ್ಲ ಅಂತ ಹೇಳಿ ತಕ್ಷಣ ಲೇಖನಿನ ಕೆಳಗಿಟ್ಬಿಟ್ಟು ಬರೆಯೋದಿಲ್ಲ ಅದನ್ನ. ಹಾಗೆ ಅವನು ಸ್ನಾನ ಮಾಡ್ಕೊಂಡ್ಬರ್ತೀನಿ ಅಂತ ನದಿಗೆ ಹೊರಟೋಗ್ತಾನೆ. ಅಷ್ಟರೊಳಗೆ ಶ್ರೀಕೃಷ್ಣ ಪರಮಾತ್ಮನೇ ಜಯದೇವನ ರೂಪದಲ್ಲಿ ಬಂದ್ಬಿಟ್ಟು ಬರೆದು ಹೋಗ್ತಾನೆ ಅದನ್ನ. ನೀನ್ ಏನು ಬರೆಯೋಕ್ ಹೋದೆಯೋ ಅದೇ ಸರಿ. ಪ್ರಣಯ ಕೇಳಿನಲ್ಲಿ ಸ್ತ್ರೀ ಪುರುಷರಿಬ್ಬರು ಸಮಾನರು, ಇಬ್ಬರು ಸಮಾನತೆ ಇರಬೇಕು. ಸಮಾನತೆ ಅಂದ್ರೇನು? ತಪ್ಪಾದಾಗ ಪುರುಷ ತಕ್ಷಣ ಕ್ಷಮೆ ಕೇಳಬೇಕು, ಸ್ತ್ರೀ ಕ್ಷಮೆ ಕೇಳದೇ ಇದ್ರೂ ಪರವಾಗಿಲ್ಲ. ಹಾಗೆ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ನೀವು ಓದಿದ್ರೆ ನಮ್ಗೆ ಆಶ್ಚರ್ಯ ಆಗತ್ತೆ. ಸ್ತ್ರೀ ತನ್ನ ಕಾಮೇಚ್ಛೆಯನ್ನ ಕಾಮವಾಂಛೆಯನ್ನ ವ್ಯಕ್ತಪಡಿಸೋ ತನಕನೂ ಪುರುಷ ಮುಂದುವರಿಬಾರದು. ಪುರುಷ ಆಕೆಗೆ ಸಮಾಗಮದ ಇಚ್ಛೆಯನ್ನ ಯಾವತ್ತೂ ವ್ಯಕ್ತಪಡಿಸಬಾರದು. ಆಕೆನೇ ಮೊದಲು ತನ್ನ ಕಾಮೇಚ್ಛೆಯನ್ನ, ತಾನು ಸಮಾಗಮವನ್ನು ಹೊಂದುವ ಆಸೆಯನ್ನ ವ್ಯಕ್ತಪಡಿಸಬೇಕು. ಅದಕ್ಕೆ ಬೇಕಾದಂತೆ ಅವಳನ್ನ ಪ್ರಣಯ ಕೇಳಿಯಲ್ಲಿ ತೊಡಗಿಸಿ ನಿಧಾನವಾಗಿ ಅವಳ ಮೈ ನವಿರಳೋ ಹಾಗೆ ಮಾಡಿ, ಅವಳಿಗೆ ಅದರಲ್ಲಿ ಆಸಕ್ತಿ ಹುಟ್ಟೋ ಹಾಗೆ ಮಾಡಬೇಕು, ಅವಳನ್ನ ಸವಿ ಮಾತುಗಳಿಂದ ಓಲೈಸಬೇಕು. ಇದನ್ನೆಲ್ಲ ನೀವು ಕಾಮಶಾಸ್ತ್ರದಲ್ಲಿ ಓದಿದ್ರೆ ವ್ಯಾತ್ಸಾಯನ ಕಾಮಶಾಸ್ತ್ರದಲ್ಲಿ ಹೇಗೆ ಒಂದು ಹೆಣ್ಣನ್ನ ಸಮಾಗಮ ಸುಖಕ್ಕೆ ತಯಾರು ಮಾಡಬೇಕು ಅನ್ನೋದನ್ನು ವಿಸ್ತಾರವಾಗಿ ವ್ಯಾತ್ಸಾಯನ ಬರೆದಿದ್ದಾನೆ. ಆದರೆ ದುರದೃಷ್ಟ, ಇವತ್ತಿನ ಸಹ ಕಾಮಶಾಸ್ತ್ರದ ಪುಸ್ತಕನ ನಮ್ಮ ಮನೆಯಲ್ಲಿ ನಾವು ಮುಚ್ಚಿಟ್ಟುಕೊಂಡು ಕತ್ಲಲ್ಲಿ ಓದಬೇಕು, ಯಾರ ಕಣ್ಣಿಗೂ ಬೀಳದ ಹಾಗೆ. ಯಾರದ್ದಾರ ಕಣ್ಣಿಗೆ ಬಿದ್ದರೆ ನಾನು ಓದ್ತಾ ಇದ್ದೀನಿ, ನನ್ನ ಹತ್ರ ಪುಸ್ತಕ ಇದೆ ಅಂದ್ಬಿಟ್ರೆ ಅದೇನೋ ದೊಡ್ಡ ಮಹಾಪರಾಧ ಮಾಡದ ಹಾಗೆ. ನಾವೆಲ್ಲರೂ ಹುಟ್ಟಿರೋದೇ ಆ ಕಾಮದ ಮೂಲಕನೇ. ನಮ್ಮ ಅಪ್ಪ ಅಮ್ಮ ಆ ರೀತಿ ಕಾಮಕೇಳಿನಲ್ಲಿ ತೊಡಗದೆ ಹೋಗಿದ್ದಿದ್ರೆ ನಾವ್ ಹೇಗೆ ಈ ಭೂಮಿಗೆ ಬರ್ತಾ ಇದ್ವಿ, ಈ ದೇಹ ಹೇಗೆ ತಯಾರಾಗ್ತಾ ಇತ್ತು?
ಆದರೆ ಇವತ್ತಿನ ಸಹ ಅದ್ರ ಬಗ್ಗೆ ಯಾರಾದರೂ ಒಂದು ಸ್ವಲ್ಪ ಮಾತಾಡಿದ್ರೆ ಸಾಕು, ಮುಜುಗರ ಸ್ಟಾರ್ಟ್ ಆಗುತ್ತೆ. ಛೇ ಛೇ ಛೇ, ಇದ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋಗಬೇಡಿ, ಅದೇನದು ದೇವಸ್ಥಾನದಲ್ಲೂ ಯಾಕೆ ನಮ್ಮ ಸ್ವಯಂ ಮಹಾತ್ಮ ಗಾಂಧಿಯವರನ್ನೇ ಖಜುರಾಹೋದಲ್ಲಿರೋ ದೇವಸ್ಥಾನಗಳನ್ನೆಲ್ಲ ಸರ್ವನ ನಾಶ ಮಾಡಾಕ್ಬಿಡಿ, ಅದು ದೇವಸ್ಥಾನ ಅಂತ ಅನ್ನಿಸ್ಕೊಳ್ಳೋಕೆ ಲಾಯಕ್ಕಲ್ಲ, ಹೊರಗಡೆಯಿಂದ ಬಂದರು ನೋಡಿ ಏನು ತಿಳ್ಕೊತಾರೆ, ಎಲ್ಲ ಇಡೀ ದೇವಸ್ಥಾನದ ಬರ್ತಿ ಬರೀ ಕಾಮಭಂಗಿಯ ಶಿಲ್ಪಗಳೇ ಇದೆ, ಅದನ್ನೆಲ್ಲ ಇಡೀ ದೇವಸ್ಥಾನ ಒಡೆದಾಕ್ಬಿಡಿ ಅಂದಿದ್ರು. ಸಹಜ ಅತಿಯಾದ ಮಡಿವಂತಿಕೆನ ವಿದೇಶಿಯರಿಂದ ನಾವು ಅತಿಯಾಗಿ ಮಡಿವಂತಿಕೆ ಕಲ್ತುಕೊಂಡಿದ್ರ ಪರಿಣಾಮ ಇದು. ಯಾವ ಕಾಮವನ್ನ ನಮ್ಮವರು ಪ್ರೀತಿಸಿ ಪೂಜಿಸಿದ್ರು ಇವತ್ತಿನ ದಿವಸ ಎಷ್ಟರ ಮಟ್ಟಿಗಾಗಿದೆ ಅಂತಂದ್ರೆ, ಅದೇ ಕಾಮದ ಪ್ರತೀಕ ಶಿವಲಿಂಗ ಪಾಣಿಪೀಠ ಅದು ಶಿಷ್ಟ ಮತ್ತು ಯೋನಿಯ ಪ್ರತೀಕ ಅಂತ ಏನಾದ್ರು ಹೇಳ್ಬಿಟ್ರೆ ಅದೊಂದು ದೊಡ್ಡ ಕಾಂಟ್ರವರ್ಸಿ ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಸತ್ಯ ಸತ್ಯನೇ, ಲಿಂಗ ಪಾಣಿಪೀಠದ ಸ್ವರೂಪ ಅದೇನೇ ಇರೋದು. ಆದರೆ ಶಿಷ್ಣದ ಹೆಸರನ್ನ ಹೇಳದೆ ಎಷ್ಟೋ ಕಡೆ ತಪ್ಪಾಗ್ಬಿಡೋದ್ರಿಂದ ಅದನ್ನೇ ಒಂದು ಮಡಿವಂತಿಕೆ ಬಳಸ್ಕೊಂಡ್ಬಿಟ್ಟಿರೋದ್ರಿಂದ ನಾವು ಏನೋ ಭಾರಿ ದೊಡ್ಡ ಮಹಾಪರಾಧ ಆಗೋಯ್ತು ಅನ್ನುವಂಥ ಸ್ಥಿತಿಗೆ ಹೋಗ್ಬಿಡುತ್ತದು. ಇರಲಿ ಬಿಡಿ, ಅದು ಬೇರೆ ವಿಷಯ. ಆದರೆ ಪ್ರಣಯ ಕೇಳಿಗೋಸ್ಕರ ಗಂಡು ಹೆಣ್ಣು ಒಂದು ಕೋಣೆನಲ್ಲಿ ಸೇರಿರ್ಬೇಕಾದ್ರೆ, ಅಥವಾ ಇಬ್ಬರು ಆತ್ಮೀಯ ಸ್ನೇಹಿತರ ನಡುವೆ, ಇವತ್ತು ಅಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇದೆ. ಇಬ್ಬರು ಗಂಡಸರು ಸ್ನೇಹಿತರಾಗಿದ್ದರೆ ಅದನ್ನು ಏನೇನೋ ದೃಷ್ಟಿನಲ್ಲಿ ನೋಡ್ತಾರೆ, ಅಥವಾ ಇಬ್ಬರು ಹೆಣ್ಮಕ್ಳು ಪ್ರೀತಿಯಿಂದ ವಿಶ್ವಾಸದಿಂದ ಇದ್ರೆ ಸಾಕು, ಅದನ್ನು ಏನೇನೋ ದೃಷ್ಟಿಯಿಂದ ನೋಡುವಂಥದ್ದು ಎಲ್ಲ ಪಾಶ್ಚಾತ್ಯರ ಮಹಿಮೆ. ಅವರಿಂದ ನಾವು ಕಲ್ತುಕೊಂಡು ಅದರಿಂದಾಗಿ ನಾವು ಏನೇನೋ ಅದಕ್ಕೆ ಬಣ್ಣ ಹಚ್ಚಿ ನೋಡುವಂಥ ಸ್ಥಿತಿ ಬಂದ್ಬಿಟ್ಟಿದೆ. ಅಂದ್ರೆ ಇಬ್ಬರು ವ್ಯಕ್ತಿಗಳು ಪರಸ್ಪರ ವಿಶ್ವಾಸ ಸ್ನೇಹ ವಿಶ್ವಾಸದಿಂದ ಇದ್ರೆ ಅವ್ರ ನಡುವೆ ಒಂದು ಸಣ್ಣ ಬಿರುಕು ಮೂಡಿದ್ರು ಕೂಡ ಹೇಗೆ ಪರಶಿವ ಕೂಡಲೇ ಪಾರ್ವತಿ ಹತ್ರ ಕ್ಷಮೆ ಕೇಳೋ ಹಾಗೆ ಅವನ ಬಗ್ಗಿ ಆಕೆ ಕಾಲಿನ ಹತ್ರಕ್ಕೆ ಬಗ್ಗತಾನೋ ಹಾಗೆ ನಾವು ಬಗ್ಗಿ ಕ್ಷಮೆ ಕೇಳಿದ್ದೆ ಆದ್ರೆ ಯಾವ ದುಷ್ಟಗ್ರಹಗಳು ನಮ್ಮ ಜೀವನದಲ್ಲಿ ಏನು ಮಾಡೋದಿಲ್ಲ. ದುಷ್ಟಗ್ರಹಗಳೆಲ್ಲ ಬರೋದು ಯಾವಾಗ ಅಂತಂದ್ರೆ ನಾವೇ ಮಾಡಿಕೊಂಡ ಸಮಸ್ಯೆಯಿಂದಾಗಿ, ನಮ್ಮ ಅಹಂಕಾರದ ಸಮಸ್ಯೆಯಿಂದಾಗಿ. ನಾವು ಯಾಕೆ ಕ್ಷಮೆ ಕೇಳಬೇಕು, ನಾನು ಯಾಕೆ, ಒಂದು ಒಳ್ಳೆ ಮಧುರವಾದಂತಹ ಬಾಂಧವ್ಯ ಇರುತ್ತೆ, ಸ್ನೇಹಿತರ ನಡುವೆ ಇರ್ಬೋದು, ಅಣ್ಣ ತಂಗಿ ನಡುವೆ ಇರ್ಬೋದು, ಅಕ್ಕ ತಮ್ಮನ ನಡುವೆ ಇರ್ಬೋದು, ಗಂಡ ಹೆಂಡತಿ ನಡುವೆ ಇರ್ಬೋದು, ಅಪ್ಪ ಮಕ್ಕಳ ನಡುವೆ ಇರ್ಬೋದು, ಅಮ್ಮ ಮಕ್ಕಳ ನಡುವೆ ಇರ್ಬೋದು, ಯಾರ ನಡುವೆ ಆದರೂ ಆಗಿರ್ಬೋದು. ಅಂಥ ಮಧುರವಾದ ಬಾಂಧವ್ಯಗಳಿಗೆ ಹುಳಿ ಹಿಂಡೋದಕ್ಕೆ ತುಂಬ ಜನ ಇರ್ತಾರೆ ರೀ. ಬಹಳ ಎಚ್ಚರವಾಗಿರಬೇಕು ನಾವು. ನಮ್ಮ ನಡುವೆ ಏನೋ ವಿರೋಧ ಬಂದಿದೆ ಅಂದ್ಕೂಡಲೇ ನಮ್ಮಲ್ಲೇ ನಾವು ಅದನ್ನು ಪ್ಯಾಚಪ್ ಮಾಡಿಕೊಂಡ್ರೆ ಯಾವ ದುಷ್ಟಗ್ರಹಗಳು ನಮ್ಮನ್ನು ಕಾಡೋದಿಲ್ಲ ಅಲ್ವಾ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.